ಸೊ ಈ ವಿಚಾರವಾಗಿ ಮಾತನಾಡಲಿಕ್ಕೆ ಹಿಂದೂ ಮುಖಂಡರಾದಂತಹ ಮೋಹನ್ ಗೌಡ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ಕಾರ.
ಸರ್, RSS ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ನಿಮಗೂ ಕೂಡ ಗೊತ್ತಿರುತ್ತೆ.
ಹೌದು ಹೌದು
ಈಗ ಸಕಲ ರೀತಿಯಲ್ಲೂ ಕೂಡ ಸರ್ಕಾರ ನಾನಾ ಪ್ಲಾನ್ ಮಾಡ್ತಾ ಇದೆ, ಹೆಂಗಾದ್ರೂ ಮಾಡಿ RSS ನ ಕಟ್ಟಿ ಹಾಕಬೇಕು ಅಂತ.
ಹೌದು ಹೌದು ಹೌದು.
ಈಗ ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗಿದೆ RSS ವಿಚಾರವಾಗಿ ಸರ್ಕಾರ.
ಇವತ್ತು ಖಂಡಿತವಾಗಿ ಈಗ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆಯಲ್ಲ ಅದೆಲ್ಲವೂ ಕಾನೂನು ಬಾಹಿರ, ಸಂವಿಧಾನ ಬಾಹಿರ. ಸಂವಿಧಾನ ರಕ್ಷಕರ ಅಂತೇಳಿ ಸಂವಿಧಾನವನ್ನ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಅಧಿಕಾರಕ್ಕಾಗಿ, ಕುರ್ಚಿಗಾಗಿ ದುರುಪಯೋಗ ಮಾಡ್ತಾ ಇದ್ದಾರೆ. ಮತ್ತೆ ಜನರ ಹಕ್ಕನ್ನ ಇವತ್ತು ಹತ್ತಿಕ್ತಾ ಇದ್ದಾರೆ. ನಮ್ಮ ರಿಲಿಜಿಯಸ್ ರೈಟ್ಸ್ ಏನಿದೆ, ರೈಟ್ ಟು ಲೈಫ್ ಅಂತ ಏನಿದೆ ಸಂವಿಧಾನ ಆರ್ಟಿಕಲ್ 21 ಪ್ರಕಾರ ಕೊಟ್ಟಿದೆ, ಎಲ್ಲವನ್ನ ಹತ್ತಿಕ್ಕುವಂತ ಸಂವಿಧಾನ ಬಾಹಿರ ಮತ್ತು ಕಾನೂನು ಬಾಹಿರ ಕೃತ್ಯವನ್ನ ಮಾಡ್ತಾ ಇದೆ.
ಹ್ಮ್ ಹ್ಮ್
ಈಗ ಏನಾಗಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ 2024ರಲ್ಲಿ ಒಂದು ವಿಶೇಷವಾಗಿ ಒಂದು ಆದೇಶವನ್ನು ಹೊರಡಿಸಿದೆ.
ಹ್ಮ್
ಏನಂತ ಹೇಳಿದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಾಮಾಜಿಕ ಸಂಘಟನೆ ಇದೆ, ಇದರ ಚಟುವಟಿಕೆಯಲ್ಲಿ ಭಾಗವಹಿಸುವುದು ಇದು ಕಾನೂನು ಬಾಹಿರ ಅಲ್ಲ, ಇದು ಕಾನೂನು ಸಮ್ಮತವಾಗಿದೆ. ಹಾಗಾಗಿ ಯಾವುದೇ ಸರ್ಕಾರಿ ಅಧಿಕಾರಿಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಯಲ್ಲಿ ಭಾಗವಹಿಸಿದ್ರೆ ಅವ್ರ ಮೇಲೆ ಯಾವುದೇ ರೀತಿ ಶಿಸ್ತು ಕ್ರಮ ಜರುಗಿಸಲಾಗುವುದಿಲ್ಲ ಅಂತೇಳಿ ಕೇಂದ್ರ ಸರ್ಕಾರದ ನಿರ್ದೇಶನ ಇದೆ. ಇದು ಇರುವಾಗಲೂ ಇವತ್ತು ಒಬ್ರು PDOದವರು ಅವರು ಗಣವೇಶವನ್ನ ಹಾಕೊಂಡಿದ್ದ ಕಾರಣಕ್ಕಾಗಿ ಇವರು ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಒಬ್ಬರ ಲೆಕ್ಚರರ್ ಮೇಲೆ ಅವರಿಗೆ ಇವತ್ತು ಬೆದರಿಕೆ ಬರ್ತಾ ಇದೆ.
ಹೌದು.
ಈ ರೀತಿಯಾಗಿ ಒಂದ್ ರೀತಿಯಲ್ಲಿ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಜನರ ಹಕ್ಕುಗಳು ಏನಿದೆ, ಅವರ ರೈಟ್ಸ್ ಏನಿದೆ, ಯಾವ ಬಟ್ಟೆ ಹಾಕ್ಬೇಕು, ಯಾವ ಸಂಘಟನೆಯಲ್ಲಿ ಇರ್ಬೇಕು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಾದ್ರೂ ಒಂದು ಭಯೋತ್ಪಾದಕ ಸಂಘಟನೆ, ಅದು ಸಾಮಾಜಿಕ ಸಂಘಟನೆ, ರಾಷ್ಟ್ರ ನಿರ್ಮಾಣ ಕಾರ್ಯ. ಇವತ್ತು ರಾಜ್ಯಕ್ಕೆ ಸಂಕಟ ಬಂದಾಗ, ನೆರೆ ಹಾವಳಿ ಬಂದಾಗ, ಉತ್ತರ ಕರ್ನಾಟಕ ಭಾಗದಲ್ಲಿ ಸಂಪೂರ್ಣ ನೆರೆ ಹಾವಳಿ ಬಂದಾಗ ಅಲ್ಲಿ ಸಹಾಯ ಮಾಡಿದ್ದು ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಪ್ರಿಯಾಂಕಾ ಖರ್ಗೆ ಅವರ ಕ್ಷೇತ್ರ ಮುಳುಗಡೆ ಆದಾಗ ಪ್ರಿಯಾಂಕಾ ಖರ್ಗೆ ಅವರು ಯಾರು ಸಹಾಯ ಮಾಡಲಿಲ್ಲ, ಅಲ್ಲಿ ಹೋಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಹಾಯ ಮಾಡಿದೆ. ಅಂತಹ ರಾಷ್ಟ್ರ ಸೇವೆ ಮಾಡುವಂತಹ, ಜನರನ್ನ ನಿರ್ಮಾಣ ಮಾಡುವಂತಹ ಸಂಘಟನೆ ಮೇಲೆ ಇಷ್ಟು ದ್ವೇಷ ಮಾಡುವಂತವ್ರು ಇವರು. ಇವತ್ತು ಏನಂತ ಹೇಳಿದ್ರೆ ಅವರ ದ್ವೇಷದ ಪರಮಾವಧಿ ಆಗಿದೆ. ಸಂವಿಧಾನ ಬಾಹಿರ ಕೃತ್ಯವನ್ನ ಇದು ಮಾಡ್ತಾ ಇದ್ದಾರೆ. ಜನರು ಇದೆಲ್ಲ ನೋಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠವನ್ನ ಕಲಿಸ್ತಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ರಾಷ್ಟ್ರೀಯ RSS ಚಟುವಟಿಕೆಗಳನ್ನ ಬ್ಯಾನ್ ಮಾಡುತ್ತೆ, RSS ಪಥಚಲನ ಸಂಚಲನ ಬ್ಯಾನ್ ಮಾಡುತ್ತೆ, ಸರ್ಕಾರಿ ಇದರಲ್ಲಿ ಬ್ಯಾನ್ ಮಾಡುತ್ತೆ. ಆದ್ರೆ ಇವರಿಗೆ ಇವತ್ತು ಬಕ್ರೀ ಸಮಯದಲ್ಲಿ ಕಾನೂನು ಬಾಹಿರವಾಗಿ ಇವತ್ತು ಗೋವುಗಳನ್ನ ವಧೆ, ಪ್ರಾಣಿ ವಧೆಯನ್ನ ರಸ್ತೆಗಳಲ್ಲಿ ಮಾಡ್ತಾರೆ, ಅದನ್ನ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇವತ್ತು ನಮಾಜನ್ನ ರಸ್ತೆಗಳಲ್ಲೇ ಮಾಡ್ತಾರೆ, ಅದ್ರ ಮೇಲೆ ನಿಷೇಧ ಹಾಕ್ಲಿಕ್ಕೆ ಸಾಧ್ಯ ಇದೆಯಾ? ಇವತ್ತು ಯಾವುದೇ ಪರ್ಮಿಷನ್ ತೆಗೆದುಕೊಳ್ಳದೆ ಟ್ರಾಫಿಕ್ ಅನ್ನ ಎಲ್ಲ ವೈಲೇಷನ್ ಮಾಡಿ ಜನರಿಗೆ ತೊಂದರೆ ಆಗುವ ಹಾಗೆ, ಸಾರ್ವಜನಿಕರ ಅಡಚಣೆ ಆಗುವ ಹಾಗೆ ಇವತ್ತು ನಮಾಜ್ ಮಾಡ್ತಾರೆ ಬೇರೆ ಬೇರೆ ಸಂದರ್ಭದಲ್ಲಿ, ಈದ್ ಮಿಲಾದ್ ಸಂದರ್ಭದಲ್ಲಿ. ಅದ್ರ ಮೇಲೆ ಇವರು ಯಾವುದೇ ಇವರು ಚಕಾರ ಎತ್ತುದಿಲ್ಲ. ಆದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಾನೂನು ಚೌಕಟ್ಟಿನಲ್ಲಿ ಇವತ್ತು ಜನರನ್ನ ರಾಷ್ಟ್ರ ಕಾರ್ಯ ಮಾಡುವವರ ಮೇಲೆ ಇವತ್ತು ಇವರು ಗಮನ ಇದೆ. ಇವ್ರದ್ದು ಏನಂತ ಹೇಳಿದ್ರೆ, ದೇಶವನ್ನ ಯಾರು ಕಟ್ತಾರೆ, ದೇಶವನ್ನ ಯಾರು ಪ್ರೀತಿಸ್ತಾರೆ, ಯಾರು ಭಾರತ್ ಮಾತಾಕಿ ಜೈ ಅಂತ ಹೇಳ್ತಾರೆ, ಭಾರತವ ಪ್ರಗತಿ ಆಗುವಂಥದ್ದು, ಭಾರತವನ್ನ ಪ್ರೀತಿ ಮಾಡೋರನ್ನ ಕಂಡ್ರೆ ಇವ್ರಿಗಾಗಲ್ಲ. ಇವರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅಲ್ಲಿ ವಿಧಾನಸೌಧದಲ್ಲಿ ಹೇಳಿದ್ರೆ ಅವರು ಅವ್ರ ಪರವಾಗಿ ಸಮರ್ಥನೆ ಮಾಡ್ತಾರೆ. ಜಾಕಿರ್ ನಾಯ್ಕ್ ಅಂತೇಳಿ ಅಂತಾರಾಷ್ಟ್ರೀಯ ಒಬ್ಬ ಭಯೋತ್ಪಾದಕನ ಜೊತೆಗೆ ದಿಗ್ವಿಜಯ್ ಸಿಂಗ್ ಅಂತೇಳಿ ಒಬ್ಬ ಕೇಂದ್ರದ ಇವರು ಅವ್ರ ಜೊತೆಗೆ ಕೈ ಹಾಕ ಅಂದ್ರೆ ಅವ್ರ ಜೊತೆಗೆ ಇವತ್ತು ಅವ್ರ ಜೊತೆ ಅವರನ್ನ ಸತ್ಕಾರವನ್ನ ಮಾಡ್ತಾರೆ. ಆದ್ರೆ ಸುಮಾರು ಒಂದು 2 ಲಕ್ಷ ಜನರಿಗೆ ಉದ್ಯೋಗ ಕೊಡುವಂತ ಸುಧಾಮೂರ್ತಿ ಅವರನ್ನು ಇವರು ದೇಶದ್ರೋಹಿ ಅಂತ ಕರೀತಾರೆ BK Hariprasad ಅವರು. ಅದೇ ರೀತಿಯಲ್ಲಿ ಕಿರಣ್ ಮುಜುಮ್ದಾರ್ 10,000ಕ್ಕೂ ಹೆಚ್ಚು ಜನರಿಗೆ ಕನ್ನಡಿಗರಿಗೆ ಉದ್ಯೋಗ ಕೊಡುವಂತಹ, ಲಕ್ಷಾಂತರ ರೂಪಾಯಿಗಳ ಇವತ್ತು ಟ್ಯಾಕ್ಸ್ ಕಟ್ಟುವಂತ ಇಂಥ ಸಂಸ್ಥೆಗಳಿಗೆ ಇವತ್ತು ಈ ರೀತಿಯಾಗಿ ಕೆಟ್ಟದಾಗಿ ಅವರ ವಿರುದ್ಧ ಮಾತಾಡ್ತಾರೆ ಅಂತ ಹೇಳಿದ್ರೆ, ಒಂದ್ ರೀತಿಯಲ್ಲಿ ಇವತ್ತು ರಾಜ್ಯ ತುಘಲಕ್ ಆಡಳಿತ, ಟಿಪ್ಪು ಸುಲ್ತಾನ್ ಆಡಳಿತ ಆ ರೀತಿಯಲ್ಲಿ ಇವತ್ತು ಅನುಭವ ಆಗ್ತಾ ಇದೆ. ಇವರ ಯಾವುದೇ ವ್ಯವಹಾರ, ಯಾವುದೇ ಪ್ರಗತಿ ಇಲ್ಲ. ಕಳೆದ ಎರಡು ವರ್ಷದಲ್ಲಿ ಶಾಲೆಗಳೆಲ್ಲ ಮುಚ್ಚಿ ಹೋಗ್ತಾ ಇದೆ. ನಿನ್ನೆ ಪ್ರಿಯಾಂಕ್ ಖರ್ಗೆ ಅವರ ಒಂದು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ 27 ತಿಂಗಳುಗಳಿಂದ ಸಂಬಳನೇ ಕೊಟ್ಟಿಲ್ಲ. ಆ ಗ್ರಾಮ ಪಂಚಾಯಿತಿ ಚಾಮರಾಜಪೇಟೆಯಲ್ಲಿ ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ನಿನ್ನೆ ಹಕ್ಕಿ ಪಿಕ್ಕಿ ಜನಾಂಗದ ಒಂದು ಹುಡುಗಿ ಮೇಲೆ, SC ST ಹುಡುಗಿ ಮೇಲೆ ಒಂದು ಅತ್ಯಾಚಾರ ಆಯ್ತು. ಇವತ್ತು ದಲಿತರ ಬಗ್ಗೆ ನಿಜವಾಗಿ ಕಾಳಜಿ ಇದ್ರೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಒಬ್ಬ ಸಚಿವನಾಗಿ ಪ್ರಿಯಾಂಕ್ ಖರ್ಗೆ ಅದಕ್ಕೆ ಜವಾಬ್ದಾರಿ ಇದ್ದಾನೆ, ಅದಕ್ಕೆ ರಿಸೈನ್ ಕೊಡ್ಬೇಕು. ಇವತ್ತು ತನ್ನ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ರಾಜ್ಯ ದಿವಾಳಿ ಆಗ್ತಾ ಇದೆ. ಇಡೀ ದೇಶದಲ್ಲಿ ಅತ್ಯಂತ ಶ್ರೀಮಂತ ರಾಜ್ಯ ಕರ್ನಾಟಕ ಆಗಿತ್ತು, ಆದ್ರೆ ಇವತ್ತು ಗ್ಯಾರಂಟಿ ಯೋಜನೆಗಳಿಂದ ದಿವಾಳಿ ಆಗ್ತಾ ಇದೆ. ಜನರು ಇವತ್ತು ದಂಗೆ ಏಳ್ತಾ ಇದ್ದಾರೆ, ಅಂತ ಸಿಚುವೇಶನ್ ಆಗ್ತಾ ಇದೆ. ಅದ್ರ ಬದಲಾಗಿ ತನ್ನ ಇಲಾಖೆಯ ಕಾರ್ಯವನ್ನ ನೋಡದೆ ಇವತ್ತು ರಾಷ್ಟ್ರ ನಿರ್ಮಾಣ ಕಾರ್ಯ ಮಾಡುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಬ್ಯಾನ್ ಮಾಡ್ತೇವೆ, ಇವತ್ತು RSS, I love RSS ಅಂತ ಹೇಳಿದ್ರೆ ಅದು ದೇಶದ್ರೋಹ, ಅಥವಾ ಇವತ್ತು ನಮ್ಮ ರೋಡ್ಗಳು ಬೆಂಗಳೂರು ಅಂತ ಹೇಳಿದ್ರೆ ಒಂದು ಮೆಟ್ರೋ ಸಿಟಿಲಿ ಒಂದು ರೋಡ್ಗಳಲ್ಲಿ ಗುಂಡಿಯನ್ನು ಮುಚ್ಚಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರೆ ಅವರನ್ನ ದೇಶದ್ರೋಹಿ ಅಂತ ಹೇಳುವಂತ ಅತ್ಯಂತ ಕೀಳು ಮನಸ್ಥಿತಿಯಿಂದಾಗಿ ಇವತ್ತು ರಾಜ್ಯ ಇವತ್ತು ಯಾವ ತರ ಸ್ಥಿತಿ ನಿರ್ಮಾಣ ಆಗಿದೆ. ಬ್ರ್ಯಾಂಡ್ ಬೆಂಗಳೂರು ಹೇಳುದು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಮಾನ ಕಳ್ಕೊಳ್ತಾ ಇದೆ. ಬೆಂಗಳೂರಿನ ಒಂದು ದೊಡ್ಡ ದೊಡ್ಡ ಕಂಪನಿಗಳು ಇವತ್ತು IT ಕಂಪನಿಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆ. 30,000 ಉದ್ಯೋಗ ಸೃಷ್ಟಿ ಮಾಡುವಂತ 1.5 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಗೂಗಲ್ AI ಇವತ್ತು ಆಂಧ್ರ ಪ್ರದೇಶದ ಪಾಲಾಗ್ತಾ ಇದೆ. PUC fail ಆದಂತ ಒಬ್ಬ ವ್ಯಕ್ತಿ IT BT minister ಆದ್ರೆ ಏನ್ ಪರಿಣಾಮ ಆಗತ್ತೆ, ಇದಕ್ಕೊಂದು ಲೈವ್ ಎಕ್ಸಾಂಪಲ್ ಇದೆ. ಹಾಗಾಗಿ ರಾಜ್ಯದ ಜನತೆ ಇದೆಲ್ಲವನ್ನ ನೋಡ್ತಾ ಇದೆ. ಇದು ಅತ್ಯಂತ ಗಂಭೀರವಾಗಿ ಆಗ್ತಾ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ರಾಷ್ಟ್ರ ಸೇವೆ ಮಾಡುವಂತ ಸಂಘಟನೆ ಮೇಲೆ ದ್ವೇಷದಿಂದ, ಇಷ್ಟೊಂದು ಕೆಟ್ಟದಾಗಿ ಇಷ್ಟೊಂದು ದ್ವೇಷದಿಂದ ಅವ್ರ ಮೇಲೆ ಇದನ್ ಮಾಡುವಂತದ್ದು. ಇವತ್ತು ನಾವು ಅವರಿಗೆ ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೇಳ್ತೇವೆ. ಇವತ್ತು ವಕ್ಫ್ ಬೋರ್ಡ್ ಆಕ್ಟ್ಗಳು ದುರುಪಯೋಗ ಆಗ್ತದೆ. ವಕ್ಫ್ ಬೋರ್ಡ್ನ ಆ ಪ್ರಾಪರ್ಟಿಗಳು ಇವತ್ತು ದುರುಪಯೋಗ ಆಗ್ತಾ ಇದೆ. ಇಸ್ಲಾಮಿಕ್ ಸಂಘಟನೆಗಳಿಗೆ ಕೊಟ್ಟಂತ ಜಮೀನುಗಳು ಯಾವ ರೀತಿ ದುರುಪಯೋಗ ಆಗ್ತಿದೆ ಅದ್ರ ಬಗ್ಗೆ ತನಿಖೆ ಮಾಡಿ. ಶಿಕ್ಷಣ ಇವತ್ತು ಸರ್ಕಾರಿ ಇದೇ ಒಂದು ಕಾಂಗ್ರೆಸ್ ಪಕ್ಷದ ಸಚಿವರು ಅವರವರ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳಿಗೆ ಸರ್ಕಾರಿ ಜಮೀನನ್ನ ನೂರಾರು ಎಕರೆ ಸರ್ಕಾರಿ ಜಮೀನನ್ನ ಇವತ್ತು ಮಂಜೂರಿ ಮಾಡಿಸ್ಕೊಂಡು ಅದರ ಅಡಿಯಲ್ಲಿ ಇವತ್ತು ಅಕ್ರಮ ಚಟುವಟಿಕೆ ಮಾಡ್ತಾ ಇದ್ದಾರೆ. ಅದ್ರ ಮೇಲೂ ತನಿಖೆ ಆಗ್ಲಿ. ಆವಾಗ ನಿಜವಾದ ಇವರ ಒಂದು ನಿಜವಾದ ಜಾತ್ಯತೀತ ಗಮನಕ್ಕೆ ಬರುತ್ತೆ. ಹಾಗಾಗಿ ಇವತ್ತು ಏನಂತ ಹೇಳಿದ್ರೆ ಇವರಿಗೆ ಜನರ ಗಮನವನ್ನ, ರಾಜ್ಯ ದಿವಾಳಿ ಆಗ್ತಾ ಇದೆ, ಜನರು ದಂಗೆ ಏಳುವ ಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ಜನರ ಗಮನವನ್ನ ಬೇರೆ ಕಡೆ ಸೆಳೆಲಿಕ್ಕಾಗಿ ಇವತ್ತು ಹೊಸ ಹೊಸ ಇವತ್ತು ನಾಟಕವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ನಾಟಕ ಬಹಳಷ್ಟು ದಿನ ಉಳಿಯುವುದಿಲ್ಲ. ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ತಕ್ಕ ಪಾಠವನ್ನ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಕಲಿಸ್ತಾರೆ ಹೇಳೋದನ್ನ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಸರ್, ನಿಜ ನೀವು ಹೇಳ್ದಂಗೆ ಜನರ ಸಮಸ್ಯೆ ಹಾಸ್ಕೊಂಡು ಒಜ್ಕೊಳ್ಳೋಷ್ಟಿದೆ, ಅದನ್ನ ಸಾಲ್ವ್ ಮಾಡೋದಕ್ಕೆ ಸರ್ಕಾರ ಆ ಕಡೆ ಗಮನ ಹರಿಸ್ತಾ ಇಲ್ಲ. ಒಟ್ನಲ್ಲಿ ಏನಂದ್ರೆ RSS ban ಮಾಡಬೇಕು, ಅದಕ್ಕೆ ಸಾಕಷ್ಟು ಯತ್ನ ಮಾಡಿದ್ರು, ಅದೀಗ ಸದ್ಯಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ RSS ಬೆಳೆದು ನಿಂತಿದೆ. ಹಾಗಾಗಿ ಹಿಂಗಾದ್ರೂ ಮಾಡಿ ಕಟ್ ಹಾಕ್ಬೇಕು ಅಂತ ಒಟ್ನಲ್ಲಿ ಪ್ರಯತ್ನ ಅಂತೂ ಮಾಡ್ತಾ ಇದ್ದಾರೆ.
ಮೇಡಮ್, ಒಂದು ಆಸ್ಪತ್ರೆ ಕಟ್ಲಿಲ್ಲ, ಒಂದು ಬ್ರಿಡ್ಜ್ ಕಟ್ಲಿಲ್ಲ, ಒಂದು ಸ್ಕೂಲ್ ಕಟ್ಲಿಲ್ಲ, ಒಂದು ರೋಡ್ ಮಾಡ್ಲಿಲ್ಲ. ಅಯ್ಯೋ, ಏನಾದ್ರೂ ಏನ್ ಸಾಧಿಸಿದ್ದಾರೆ ಕಳೆದ 2.5 ವರ್ಷದಲ್ಲಿ? ಏನ್ ಸಾಧಿಸಿದ್ದಾರೆ? SC STಗೆ ಮೀಸಲಾಗಿದ್ದ ಹಣವನ್ನ 10,000 ಕೋಟಿ ರೂಪಾಯಿಗಳನ್ನ ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡ್ತಿದ್ದಾರೆ. ನಾವು ಅಧಿಕಾರಕ್ಕೆ ಬಂದ್ರೆ ಈಗ 10,000 ಕೋಟಿಯನ್ನ ಮುಸ್ಲಿಮರಿಗೆ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಈ ರೀತಿಯಾಗಿ ಒಂದು ಮತವನ್ನ ಓಲೈಕೆ ಮಾಡ್ಲಿಕ್ಕಾಗಿ ರಾಜ್ಯವನ್ನ ದಿವಾಳಿ ಮಾಡುವಂತಹ ತಮ್ಮ ಸ್ವಾರ್ಥಕ್ಕಾಗಿ ಇವತ್ತು 60% ಕಮಿಷನ್ ನಡೀತಾ ಇದೆ ಅಂತೇಳಿ ರಾಜ್ಯ ಗುತ್ತಿಗೆದಾರರ ಸಂಘ ಹೇಳ್ತಾ ಇದೆ. ಪ್ರತಿ ಇಲಾಖೆಯಲ್ಲಿ ಇವತ್ತು ಕಮಿಷನ್ 60% ನಡೀತಾ ಇದೆ, ನಮ್ಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಇಂಥ ಒಂದು ಗಂಭೀರವಾದಂತಹ ಇಂಥ ಒಂದು ದುಸ್ಥಿತಿಯನ್ನ ಒಂದು ಶ್ರೀಮಂತವಾಗಿರ್ತಕ್ಕಂಥ ರಾಜ್ಯ ಇವತ್ತು ದಿವಾಳಿ ಆಗ್ಲಿಕ್ಕೆ ಈ ಸರ್ಕಾರನೇ ಕಾರಣ. ಇಂಥ ಅಪಾಯಕಾರಿ ಭಯಾನಕ ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಕಾನೂನು ಬಾಹಿರ ಸರ್ಕಾರವನ್ನ ಇದುವರೆಗೆ ಕರ್ನಾಟಕ ರಾಜ್ಯ ನೋಡ್ಲಿಲ್ಲ.
Okay sir, thank you sir Ashwaveega news ಜೊತೆ ಮಾತನಾಡಿದ್ಕೆ.